ಕೋಲಾರ ಜಿಲ್ಲೆಯಲ್ಲಿ ಸಾಮಾನ್ಯವಾಗಿ ಹಾಲು ಉತ್ಪಾದನೆ ರೇಷ್ಮೆ ಟೊಮ್ಯಾಟೊ ಬೆಳೆ ಬೆಳೆಯುವುದು ಸಾಮಾನ್ಯ ಆದರೆ ಮಾಲೂರು ತಾಲೂಕಿನ ರಾಜೇನಹಳ್ಳಿ ಗ್ರಾಮದ ಪ್ರಗತಿಪರ ರೈತ ಜಗದೀಶ್ ಬರಡು ಭೂಮಿಯಲ್ಲೂ ಸ್ವಾಬೆರಿ ಬೆಳೆದು ಅಚ್ಚರಿ ಮೂಡಿಸಿದ್ದಾರೆ ಈ ಕುರಿತು ಒಂದು ವರದಿ ಕೋಲಾರ ಜಿಲ್ಲೆಯ ರಾಜೇನಹಳ್ಳಿಯ ರೈತ ಜಗದೀಶ್ ತಮ್ಮ ಜಮೀನಿನಲ್ಲಿ ಸ್ಟ್ರಾಬೆರಿ ಬೆಳೆ ಬೆಳೆದು ಉತ್ತಮ ಇಳುವರಿ ಮತ್ತು ಆದಾಯ ಪಡೆಯುತ್ತಿದ್ದಾರೆ ಇದು ಮತ್ತಷ್ಟು ರೈತರನ್ನು ಸ್ಟ್ರಾಬೆರಿ ಬೆಳೆಯುವಂತೆ ಪ್ರೋತ್ಸಾಹಿಸಿದೆ ಜಗದೀಶ್ ಅವರ ತಂದೆ ರಾಗಿ ಭತ್ತ ಕ್ಯಾರೆಟ್ ಟೊಮೆಟೊ ಸೇರಿದಂತೆ ಇನ್ನಿತರ ತರಕಾರಿಗಳನ್ನು ಬೆಳೆಯುತ್ತಿದ್ದರು ನೀರಿನ ಕೊರತೆಯಿಂದ ಬೇಸಾಯ ನಿಲ್ಲಿಸುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು ಆದರೆ ಜಗದೀಶ್ ಆಧುನಿಕ ತಂತ್ರಜ್ಞಾನ ಬಳಕೆ ಮಾಡಿಕೊಂಡು ಬರಡು ಭೂಮಿಯಲ್ಲಿ ಸ್ಟ್ರಾಬೆರಿ ಬೆಳೆ ಬೆಳೆದು ಅದರಿಂದ ಉತ್ತಮ ಲಾಭ ಗಳಿಸುತ್ತಿದ್ದಾರೆ ಜೊತೆಗೆ ಸ್ಟ್ರಾಬೆರಿಯಿಂದ ಮೌಲ್ಯವರ್ಧಿತ ಉತ್ಪನ್ನಗಳಾದ ಜ್ಯೂಸ್ ಜೆಲ್ಲಿ ಐಸ್ ಕ್ರೀಂ ಸ್ಟ್ರಾಬೆರಿ ಬರ್ಗರ್ ಸೇರಿದಂತೆ ಇತ್ಯಾದಿ ಉತ್ಪನ್ನಗಳನ್ನು ಸ್ಥಳದಲ್ಲೇ ತಯಾರಿ ಮಾಡಲಾಗುತ್ತಿದೆ ಜೊತೆಗೆ ತೋಟಗಾರಿಕಾ ಇಲಾಖೆಯಿಂದ ಹನಿ ನೀರಾವರಿ ಕೃಷಿ ಹೊಂಡ ನಿರ್ಮಾಣ ಮಾಡಿರುವುದರಿಂದ ನೀರು ವ್ಯರ್ಥವಾಗದೆ ಸದ್ಬಳಕೆಯಾಗುತ್ತಿದೆ ದೂರದರ್ಶನದೊಂದಿಗೆ ರೈತ ಜಗದೀಶ್ ಜಮೀನಿನಲ್ಲಿ ಸ್ಟ್ರಾಬೆರಿ ಬೆಳೆದ ಬಳಿಕ ಇದೀಗ ಅಕ್ಕಪಕ್ಕದ ರೈತರು ಸಹ ಸಣ್ಣ ಪ್ರಮಾಣದಲ್ಲಿ ಬೆಳೆಯಲು ಮುಂದಾಗಿದ್ದಾರೆ ಮಾರುಕಟ್ಟೆ ಪ್ರವೇಶಿಸಲು ಕೆಲ ಸ್ನೇಹಿತರು ಸಾಕಷ್ಟು ಪ್ರೋತ್ಸಾಹ ನೀಡುತ್ತಿದ್ದಾರೆ ಇದು ಮತ್ತಷ್ಟು ಅನುಕೂಲವಾಗಿದೆ ಎಂದರು ಇಲ್ಲಿ ನಮ್ಮ ಹತ್ರನೂ ಕಲಿತು ಇವಾಗ ಇವಾಗ ಸಣ್ಣ ಸಣ್ಣದಾಗಿ ಸ್ಟಾರ್ಟ್ ಮಾಡ್ತಿದ್ದಾರೆ ಅರ್ಧ ಎಕ್ರೆ ಒಂದು ಎಕರೆ ಆ ಥರ ಸ್ಟಾರ್ಟ್ ಮಾಡ್ತಿದ್ದಾರೆ ಸೊ ಈ ತರ ಒಂದು ಅಪೋರ್ಚುನಿಟಿ ಬಂದಿದೆ ನಡೀತಾ ಇದೆ ನಮ್ಮ ಸ್ನೇಹಿತರು ರಾಮ್ ಅಂತ ಇದ್ದಾರೆ ಬೆಂಗಳೂರು ಬೇರೆ ಕಂಪ್ನಿಯಿಂದ ಅವರು ಅಷ್ಟೇ ಒಂಥರ ತುಂಬಾ ಚೆನ್ನಾಗಿ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಎಲ್ರಿಗೂ ಇಲ್ಲಿ ಬಂದವ್ರಿಗೂ ಮತ್ತೆ ಇವಾಗ ನೀವು ನೋಡಿದಂಗೆ ಎಲ್ಲ ಜನಗಳು ಎಲ್ಲ ಎಲ್ಲ ಕಡೆಯಿಂದನು ಬರ್ತಾ ಇದ್ದಾರೆ ಜಗದೀಶ್ ತಂದೆ ಚಿನ್ನು ಸಿಂಗ್ ಜಮೀನಿನಲ್ಲಿ ಈ ಹಿಂದೆ ರಾಗಿ ಭತ್ತ ಕ್ಯಾರೆಟ್ ಬೆಳೆಯಲಾಗುತ್ತಿತ್ತು ಕಾಲಕ್ರಮೇಣ ನೀರಿನ ಕೊರತೆಯಿಂದಾಗಿ ಬೇಸಾಯದಿಂದ ದೂರ ಸರಿಯಲಾಗಿತ್ತು ಈಗ ಪುತ್ರ ಆಧುನಿಕ ಬೇಸಾಯ ಪದ್ಧತಿ ಅಳವಡಿಸಿ ಬೇರೆಯವರಿಗೂ ಮಾದರಿಯಾಗಿದ್ದಾನೆ ಎಂದು ಸಂತಸ ವ್ಯಕ್ತಪಡಿಸಿದರು ಆಮೇಲೆ ಈ ಇಂದು ರಾಜ್ಯ ಒಂದು ಲ್ಯಾಂಡ್ ತಗೊಂಡು ಒಂದು ಎಕರೆ ಲ್ಯಾಂಡ್ ತಗೊಂಡು ನಮ್ಮ ಅಲ್ಲಿಂದ ಮಾರಿ ಇಲ್ಲಿನ ನಮ್ಮ ಹುಡುಗಾಗೆ ಕೊಟ್ಟಿದ್ದೀರಿ ಅವರು ನಮ್ಮ ಹುಡುಗರು ಬೇರೆ ಬೇರೆ ಕೆಲಸ ಕೊಡ್ತಾ ಇದ್ದವರು ಅದನ್ನ ಬಿಟ್ಟು ನನ್ನ ಜೊತೆ ಕರ್ಕೊಂಡು ನನಗೆ ಸಹಾಯ ಮಾಡಿಕೊಂಡು ಅವರು ಇಲ್ಲಿ ರಾಜನಹಳ್ಳಿಯಲ್ಲಿ ಆಧುನಿಕ ರೀತಿಯಲ್ಲಿ ಬೆಳೆಯೋಕ ಅವರು ಪ್ರಾರಂಭಿಸಿದ್ದಾರೆ ಮತ್ತೋರ್ವ ರೈತ ನಾರಾಯಣ ಸ್ವಾಮಿ ಸಾವಯವ ಕೃಷಿ ಪದ್ಧತಿ ಅನುಸರಿಸಿ ಸ್ಟ್ರಾಬೆರಿ ಬೆಳೆಯುತ್ತಿದ್ದೇವೆ ಇದಕ್ಕೆ ಸರ್ಕಾರದಿಂದಲೂ ಉತ್ತಮ ಪ್ರೋತ್ಸಾಹ ಸಿಗುತ್ತಿದೆ ಎಂದು ತಿಳಿಸಿದರು ತರಿಸ್ರೆ ಆ ತಾಯಿನಾರ್ಗ ಇಲ್ಲೇ ಸಸಿ ಮಾಡಿಕೊಂಡಿದೆ ಆರ್ಗಾನಿಕ್ ಮಾಡ್ತಾ ಇದ್ದಲ್ಲ ನೀರು ದಿವ್ಸಕ್ಕ ಸಸಿ ನಾಟಿದಾಗ ನಾಟಿ ಮಾಡಿದಾಗ ಡೈಲಿ ಒಂದು ಹಾಫ್ ಅನ್ ಅವರ್ ಒಂದ್ ಅವರ್ ಕೊಡ್ತೀವಿ ಕೃಷಿ ಹೊಂಡ ಕೊಟ್ಟಿದೆ ಡ್ರಿಪ್ ಕೊಟ್ಟಿದ್ದಾರೆ ಅನುಕೂಲ ಚೆನ್ನಾಗಿ ಮಾಡಿಕೊಟ್ಟಿದೆ ರೈತ ಮಹಿಳೆ ಮಂಜುಳಾ ಸ್ಟ್ರಾಬೆರಿಯಿಂದ ಸ್ಥಳದಲ್ಲಿಯೇ ಜ್ಯೂಸ್ ಐಸ್ ಕ್ರೀಮ್ ಕೇಕ್ ಮಿಲ್ಕ್ ಶೇಕ್ ಅನ್ನು ತಯಾರಿಸುತ್ತಿದ್ದೇವೆ ಜನರಿಂದ ಉತ್ತಮ ಪ್ರತಿಕ್ರಿಯೆ ಸಿಗುತ್ತಿದೆ ಎಂದರು ಜಾಮು ಸಿರಪ್ ಮಾಡ್ತೀವಿ ಮತ್ತೆ ಆಪಲ್ ಸ್ಯಾಂಡ್ವಿಜ್ ಎಲ್ಲ ಕೊಡ್ತೇವೆ ಪರೋಟ ಆಲೂ ಪರೋಟ ಎಲ್ಲ ಸ್ಟ್ರಾಬೆರಿ ಇದೆ ಸಿಗೋದೆಲ್ಲ ಸ್ಟ್ರಾಬೆರಿ ಜ್ಯೂಸ್ ಮಿಲ್ಕ್ ಶೇಕ್ ಸೋಡಾ ಐಸ್ ಕ್ರೀಮು ತೋಟಗಾರಿಕಾ ಸಹಾಯಕ ನಿರ್ದೇಶಕ ಡಾಕ್ಟರ್ ಶಿವಾರೆಡ್ಡಿ ಪ್ರಾಯೋಗಿಕವಾಗಿ ಸ್ಟ್ರಾಬೆರಿ ಬೆಳೆದು ಅವರದ್ದೇ ವ್ಯಾಪ್ತಿಯಲ್ಲಿ ಮಾರುಕಟ್ಟೆಯನ್ನೂ ಮಾಡಿಕೊಂಡಿದ್ದಾರೆ ಜಿಲ್ಲೆಯಲ್ಲಿ ರೈತರು ಹೊಸ ಹೊಸ ಪ್ರಯೋಗಕ್ಕೆ ಮುಂದಾಗುತ್ತಿದ್ದಾರೆ ಇಂತಹ ರೈತರಿಗೆ ಇಲಾಖೆಯಿಂದ ಎಲ್ಲಾ ರೀತಿಯಲ್ಲೂ ಸಹಕಾರ ನೀಡಲಾಗುವುದು ಎಂದು ತಿಳಿಸಿದರು ಹಾಗಾಗಿ ರೈತರು ಹೆಚ್ಚೀಗ ಈಗ ಜಿಲ್ಲೆಯಲ್ಲಿ ಕೃಷಿ ವಿಸ್ತರಣೆ ಹೊಸ ಹೊಸ ತಳಿಗಳನ್ನು ಬೆಳೆಸೋದಕ್ಕೆ ಆಸಕ್ತಿ ತೋರ್ತಾ ಇರೋದ್ರಿಂದ ಆಸಕ್ತಿ ಇರುವಂಥವ್ರು ಇಲಾಖೆಯನ್ನು ಸಂಪರ್ಕ ಮಾಡಿದಾಗ ಇಲಾಖೆಯಲ್ಲಿ ಮಾರ್ಗಸೂಚಿ ಪ್ರಕಾರ ನಾವು ಯಾವ ರೀತಿ ಸಹಾಯದನ್ನ ಕೊಡಬಹುದು ಅದರ ಬಗ್ಗೆ ತಾಂತ್ರಿಕ ಮಾಹಿತಿ ಇದ್ದಾಗ ಕೃಷಿ ಸಂಶೋಧನಾ ಕೇಂದ್ರ ಇದೆ ಕೆ ಕೆ ಇದೆ ತೋಟಗಾರಿಕೆ ಕಾಲೇಜು ಇರೋದ್ರಿಂದ ಈ ಸೌಲಭ್ಯನ ಬಳಸಿ ಹೆಚ್ಚಿನ ಮಾಹಿತಿ ಕೊಟ್ಟು ಲಾಭದಾಯಕವಾಗಿ ನಾವು ಬೆಳೆಸೋದಕ್ಕೆ ಇಲಾಖೆ ಎಲ್ಲ ರೀತಿಯಲ್ಲಿ ಸಹಕಾರ ಕೊಡೋಕೆ ಸಿದ್ಧವಾಗಿದ್ದೀವಿ ಒಟ್ಟಾರೆಯಾಗಿ ಕೋಲಾರದ ಹವಾಮಾನಕ್ಕೆ ಸ್ಟ್ರಾಬೆರಿ ಹೊಂದಿಕೊಳ್ಳುವುದು ಕಷ್ಟ ಎನ್ನುವ ಮಾತನ್ನು ಸುಳ್ಳು ಮಾಡಿ ಲಕ್ಷಾಂತರ ರೂಪಾಯಿ ಆದಾಯ ಗಳಿಸುತ್ತಿರುವ ಮಾಲೂರು ತಾಲೂಕಿನ ರಾಜೇನಹಳ್ಳಿಯ ಪ್ರಗತಿಪರ ರೈತ ಜಗದೀಶ್ ಅವರ ಸಾಧನೆ ಅನೇಕ ರೈತರಿಗೆ ಮಾದರಿಯಾಗಿದೆ